ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೆಜ್ಜೆ ಹೆಜ್ಜೆಗೂ ಬೆಳಕು ಹಚ್ಚಿದವರು ಇಂದು ನಿಮ್ಮ ಮನೆಯ ಬಾಗಿಲು ತಟ್ಟಿದರೆ ತಮ್ಮನ್ನು ಪರಿಚಯಿಸಿಕೊಳ್ಳಲು ಹೆದರುತ್ತಾರೆ. ತಾಯಿಯ ತ್ಯಾಗ, ಮಗನ ಅಹಂಕಾರ, ವೇಷದ ಪವಾಡದ ಒಳಗಿನ ಪ್ರೀತಿ, ಇವೆಲ್ಲವನ್ನು ಮನಕಲುಕುವ ರೀತಿಯಲ್ಲಿ ಹಿಡಿದಿಡುವ ಕತೆ ಇದು. ತಾಯಿಯ ಮಮತೆಗಿಂತ ದೊಡ್ಡ ದೇವರ ನ್ಯಾಯವೇ ಇಲ್ಲ ಎಂಬ ನಿಜವನ್ನು ನಿಮ್ಮ ಹೃದಯ ಕದಲದೆ ಇರಲಾರದು. ಈ ಕಥೆಯನ್ನು ಕೊನೆಯವರೆಗೂ ನೋಡಿ. ಅದಾದ ಮೇಲೆ ನಿಮ್ಮ ತಾಯಿಗೆ ಕರೆ ಮಾಡದೆ ನೀವು ಇರುವುದಿಲ್ಲ. ಗ್ರಾಮದ ಮೂಲೆಯೊಂದರಲ್ಲಿ ಬಡತನದಿಂದ ಕೂಡಿದ, ಅಂದರೆ ಪ್ರೀತಿಯಿಂದ ತುಂಬಿದ ಚಿಕ್ಕ ಮನೆಯಲ್ಲಿ ರುಕ್ಮಿಣಿ ಮತ್ತು ಆಕೆಯ ಮಗ ಅರ್ಜುನ್ ವಾಸಿಸುತ್ತಿದ್ದರು. ರುಕ್ಮಿಣಿಯ ಪತಿ ಅರ್ಜುನ್ ಚಿಕ್ಕವನಿದ್ದಾಗಲೇ ತೀರಿಕೊಂಡಿದ್ದ. ಆಕೆಯ ಬದುಕಿನ ಏಕೈಕ ಗುರಿ, ಆಸೆಯೆಂದರೆ ಮಗನನ್ನು ಚೆನ್ನಾಗಿ ಓದಿಸಿ ದೊಡ್ಡ ಮನುಷ್ಯನನ್ನಾಗಿ ಮಾಡುವುದು. ರುಕ್ಮಿಣಿ ಹಗಲು ರಾತ್ರಿ ದುಡಿದಳು. ಹೊಲದಲ್ಲಿ ಕೂಲಿ ಮಾಡಿದಳು. ಮನೆ ಮನೆಗೂ ಹೋಗಿ ಪಾತ್ರೆ ತೊಳೆಯುವ ಕೆಲಸ ಮಾಡಿದಳು. ತಾನೊಂದು ಹೊತ್ತು ಉಪವಾಸವಿದ್ದರೂ ಮಗನಿಗೆ ಮಾತ್ರ ಉತ್ತಮ ಶಿಕ್ಷಣ ಕೊಡಿಸಿದಳು. ಅವಳು ತನ್ನ ಸೀರೆಯನ್ನು ಹರಿದು ಹೊದಿಕೆ ಮಾಡಿದಳು. ಆದರೆ ಮಗನ ಪ್ರತಿ ಪುಸ್ತಕಕ್ಕೂ ಹೊಸ ಕವರ್ ಹಾಕಿಕೊಟ್ಟಳು. ಅರ್ಜುನ್ ಪ್ರತಿಭಾವಂತ, ತಾಯಿಯ ತ್ಯಾಗವನ್ನು ಅರಿತಿದ್ದ. ಅವನು ಚೆನ್ನಾಗಿ ಓದಿದ. ಅವನು ನಗರಕ್ಕೆ ಹೋಗಿ ಇಂಜಿನಿಯರಿಂಗ್ ಮುಗಿಸಿದ. ನಂತರ ತನ್ನದೇ ಆದ ಒಂದು ಸಾಫ್ಟ್ವೇರ್ ಕಂಪನಿಯನ್ನು ಪ್ರಾರಂಭಿಸಿ ಕೆಲವೇ ವರ್ಷಗಳಲ್ಲಿ ದೊಡ್ಡ ಉದ್ಯಮಿಯಾಗಿ ಬೆಳೆದು ನಿಂತ. ದೊಡ್ಡ ಬಂಗಲೆ, ಐಷಾರಾಮಿ ಕಾರುಗಳು, ಐದಾರು ಜನ ಕೆಲಸದವರು. ಇದಾಗಿತ್ತು ಅರ್ಜುನನ ಹೊಸ ಜೀವನ. ಈ ಯಶಸ್ಸಿನ ಏಣಿಯನ್ನು ಏರುವಾಗ ಆತ ತನ್ನ ಹಳ್ಳಿಯ ಮನೆ, ಅಲ್ಲಿನ ಕಷ್ಟ ಮತ್ತು ಆ ಕಷ್ಟದ ಹಿಂದಿನ ಮುಖ್ಯ ಕಾರಣವಾದ ತನ್ನ ತಾಯಿಯನ್ನು ಮರೆತುಬಿಟ್ಟಿದ್ದ. ರುಕ್ಮಿಣಿ ಎಷ್ಟು ಕರೆ ಮಾಡಿದರೂ ಅರ್ಜುನ್ ಸಂಪೂರ್ಣವಾಗಿ ಮಾತನಾಡುವುದಿಲ್ಲ. ವರ್ಷಕ್ಕೊಮ್ಮೆ ಹಬ್ಬಕ್ಕೆ ಬರುವುದಿರಲಿ, ಆತ ತನ್ನ ಹೊಸ ವಿಳಾಸಕ್ಕೆ ಬರುವಂತೆ ತಾಯಿಗೆ ಆಹ್ವಾನವನ್ನೂ ನೀಡಲಿಲ್ಲ. ಅವಳಿಗೆ ಪ್ರತಿ ತಿಂಗಳು ಹಣ ಕಳಿಸುತ್ತಿದ್ದ. ಆದರೆ ಆ ಹಣಕ್ಕೆ ಮಿಗಿಲಾದ ಪ್ರೀತಿ ಮತ್ತು ಮಾತಿಗೆ ಅವಳು ಹಂಬಲಿಸುತ್ತಿದ್ದಳು. ಹಣದಿಂದ ಪ್ರೀತಿಯನ್ನು ಕೊಳ್ಳಲು ಸಾಧ್ಯವಿಲ್ಲ ಎಂಬುದನ್ನು ಅರ್ಜುನ್ ಮರೆತಿದ್ದ. ಒಂದು ದಿನ ರುಕ್ಮಿಣಿ ತನ್ನ ಹಳೆಯ ಸೀರೆಯ ಗಂಟು ಬಿಚ್ಚಿ ತನ್ನೆಲ್ಲ ಉಳಿತಾಯವನ್ನು ನೋಡಿದಳು. ಈ ಹಣ ನನಗೆ ಬೇಕಿಲ್ಲ ಅರ್ಜುನ್, ನೀನು ಬೇಕು. ನಿನ್ನನ್ನು ಒಮ್ಮೆ ನೋಡಬೇಕು. ನಿನ್ನ ಮನೆಯ ಒಳಗೆ ಒಂದೇ ಒಂದು ಹೆಜ್ಜೆ ಇಡಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಒಂದು ದಿನ ಅರ್ಜುನ್ ತನ್ನ ಮನೆಗೆ ಸಹಾಯಕಿ ಬೇಕಾಗಿದ್ದಾರೆ ಎಂದು ಪತ್ರಿಕೆಯಲ್ಲಿ ಜಾಹೀರಾತು ಪ್ರಕಟಿಸಿದನು.
ರುಕ್ಮಿಣಿ ಇದನ್ನು ನೋಡಿದಳು. ಇದು ನನ್ನ ಮಗನ ಮನೆ ಎಂದು ಅವಳಿಗೆ ಗೊತ್ತಾಯಿತು. ಅವಳ ಮನಸ್ಸಿನಲ್ಲಿ ಒಂದು ಅಸಾಧ್ಯ ನಿರ್ಧಾರ ಮಾಡಿದಳು. ಅವಳು ತನ್ನ ವಯಸ್ಸಿಗೆ ಮೀರಿದ ಒಂದು ಸಾಮಾನ್ಯ ಹಳೆಯ ಬಟ್ಟೆ ಧರಿಸಿದಳು. ಹಣೆಯ ಮೇಲಿನ ಸಿಂಧೂರ ಅಳಿಸಿ ಕೂದಲನ್ನು ಸರಳವಾಗಿ ಕಟ್ಟಿದಳು. ಆಕೆಯ ಕೈಯಲ್ಲಿದ್ದ ಪತಿ ಕೊಟ್ಟಿದ್ದ ಪುರಾತನ ಬೆಳ್ಳಿಯ ಬಳೆಯನ್ನು ಒಳಗೆ ಬಚ್ಚಿಟ್ಟಳು. ಅವಳು ತನ್ನ ಹೆಸರನ್ನು ಶಾಂತಮ್ಮ ಎಂದು ಬದಲಾಯಿಸಿಕೊಂಡಳು. ಅರ್ಜುನನ ತಾಯಿ ರುಕ್ಮಿಣಿ ಎಂದು ಹೋದರೆ ಅವನು ನನ್ನನ್ನು ಒಳಗೆ ಬಿಡಲಾರ. ಅವನ ಯಶಸ್ಸಿಗೆ ನನ್ನ ಬಡತನ ಮುಜುಗರ ತರಬಹುದು. ಆದರೆ ಶಾಂತಮ್ಮನಾಗಿ ಹೋದರೆ ಮನೆಯ ಒಂದು ಮೂಲೆಯಲ್ಲಾದರೂ ಅವನನ್ನು ಹತ್ತಿರದಿಂದ ನೋಡಬಹುದು ಎಂದು ಆಕೆ ನಿರ್ಧರಿಸಿದಳು. ಅರ್ಜುನನ ಮನೆಯ ಕೆಲಸಕ್ಕೆ ಹೋಗಿ ಅರ್ಜಿ ಸಲ್ಲಿಸಿದಳು. ಆಕೆಯ ಮಗನನ್ನು ಬೆಳೆಸಿದ ಶ್ರಮ ಮತ್ತು ಅನುಭವ ಆಕೆಯ ಮನೆಯ ಕೆಲಸದಲ್ಲಿ ಪರಿಣಿತಿ ನೀಡಿತ್ತು. ಅರ್ಜುನನ ಸೊಸೆ ಪ್ರಿಯಾ ಆಕೆಯನ್ನು ಸಂದರ್ಶಿಸಿದಳು. ನಿನ್ನ ಹೆಸರೇನು? ಪ್ರಿಯಾ ಕೇಳಿದಳು. ಶಾಂತಮ್ಮ ಮೇಡಂ, ನಾನು ಎಲ್ಲ ಕೆಲಸ ಮಾಡ್ತೀನಿ, ರುಕ್ಮಿಣಿ ದೃಢವಾಗಿ ಉತ್ತರಿಸಿದಳು. ಪ್ರಿಯಾಳ ಕಣ್ಣುಗಳಲ್ಲಿ ತಾಯಿಯ ಪ್ರೀತಿಯ ಸುಳಿವಿರಲಿಲ್ಲ. ಬರೀ ಕೆಲಸದಾಳಿನ ಮೇಲೆ ಅನುಮಾನ ಮತ್ತು ಕಟ್ಟುನಿಟ್ಟಿನ ನಿಯಮಗಳ ಭಾರವಿತ್ತು. ರುಕ್ಮಿಣಿ ಅಂದರೆ ಶಾಂತಮ್ಮ ಕೆಲಸಕ್ಕೆ ಸೇರಿಕೊಂಡಳು. ಬೃಹತ್ ಮನೆಯ ಒಂದು ಮೂಲೆಯಲ್ಲಿ ಅವಳಿಗೆ ಸ್ಥಳವಾಯಿತು. ಅರ್ಜುನನ ಮನೆ ನೋಡಲು ಅರಮನೆಯಂತಿತ್ತು. ಆದರೆ ಅಲ್ಲಿ ಪ್ರೀತಿ ಮತ್ತು ಸಮಾಧಾನದ ಬಡತನವಿತ್ತು. ಅರ್ಜುನ್ ಬೆಳಗ್ಗೆ ಬೇಗ ಹೋಗುತ್ತಿದ್ದ, ತಡವಾಗಿ ಬರುತ್ತಿದ್ದ. ಒಂದು ದಿನ ಕೂಡ ಆತ ಕೆಲಸದಾಳಿನ ಕಡೆಗೆ ಸರಿಯಾಗಿ ಗಮನವಿಟ್ಟಿರಲಿಲ್ಲ. ರುಕ್ಮಿಣಿ ಅರ್ಜುನನ ಕೋಣೆಗೆ ಬಂದಾಗ ಕಣ್ಣುಗಳಲ್ಲಿ ನೀರು ತುಂಬುತ್ತಿತ್ತು. ಅವನಿಗೆ ಗೊತ್ತಿಲ್ಲದಂತೆ ಅವಳು ಅವನ ತಲೆ ಕೂದಲಿನ ಮೇಲೆ, ಅವನ ಉಡುಪುಗಳ ಮೇಲೆ ಪ್ರೀತಿಯಿಂದ ಕೈ ಆಡಿಸುತ್ತಿದ್ದಳು. ಪ್ರತಿದಿನ ಮುಂಜಾನೆ ಅವನಿಗೆ ಗೊತ್ತಿಲ್ಲದಂತೆ ಅವಳು ಇಷ್ಟಪಡುವ ಪಾರಂಪರಿಕ ಆಹಾರವನ್ನು ಸ್ವಲ್ಪ ಬೇರೆ ಮಾಡಿ ಇಡುತ್ತಿದ್ದಳು. ಅರ್ಜುನ್ ತಿಂದ ನಂತರ ಆಕೆ ಸುಮ್ಮನೆ ತೃಪ್ತಿಯಿಂದ ನಗುತ್ತಿದ್ದಳು. ಪ್ರಿಯಾ ಸೊಸೆ ಕಟ್ಟುನಿಟ್ಟಿನವಳು. ಶಾಂತಮ್ಮ, ನೀನು ಕೆಲಸ ಮಾತ್ರ ಮಾಡು, ಯಾರೊಂದಿಗೂ ಮಾತನಾಡಬೇಡ, ಎಲ್ಲವನ್ನೂ ಶುಭ್ರವಾಗಿಡು, ಇಲ್ಲದಿದ್ದರೆ ನಿನ್ನನ್ನು ಕೆಲಸದಿಂದ ತೆಗೆದು ಹಾಕುತ್ತೇನೆ ಎಂದು ಆಗಾಗ ಗದರುತ್ತಿದ್ದಳು. ರುಕ್ಮಿಣಿ ಮೌನವಾಗಿ ಕೇಳಿಸಿಕೊಳ್ಳುತ್ತಿದ್ದಳು. ಪ್ರಿಯಾಳ ಮಾತುಗಳು ಕತ್ತಿಯಂತೆ ಚುಚ್ಚುತ್ತಿದ್ದರೂ ಇದು ನನ್ನ ಮಗನ ಮನೆ ಎಂಬ ವಾತ್ಸಲ್ಯದ ಗೋಡೆ ಅವುಗಳನ್ನು ತಡೆಯುತ್ತಿತ್ತು. ಒಂದು ದಿನ ರಾತ್ರಿ ಅರ್ಜುನ್ ಜ್ವರದಿಂದ ನರಳುತ್ತಿದ್ದ.
ಪ್ರಿಯಾ ಔಷಧಿ ಕೊಟ್ಟರೂ ಜ್ವರ ಇಳಿದಿರಲಿಲ್ಲ. ರುಕ್ಮಿಣಿ ಹೊರಗೆ ನಿಂತು ಕೇಳಿಸಿಕೊಂಡು ತನ್ನ ಹಳ್ಳಿಯ ಮನೆಯಲ್ಲಿ ತಾನು ಮಾಡುತ್ತಿದ್ದ ಕಷಾಯವನ್ನು ಅರ್ಧರಾತ್ರಿಯಲ್ಲಿ ಸಿದ್ಧಪಡಿಸಿದಳು. ಅರ್ಜುನನಿಗೆ ಅರಿವಿಲ್ಲದಂತೆ ಒಳಗೆ ಪ್ರವೇಶಿಸಿ, ಸರ್, ಇದು ಕಷಾಯ ಕುಡಿಯಿರಿ, ಸ್ವಲ್ಪ ಸುಧಾರಣೆ ಆಗುತ್ತೆ ಎಂದು ಮೆಲ್ಲಗೆ ಹೇಳಿದಳು. ಅರ್ಜುನ್ ಅರ್ಧ ನಿದ್ದೆಯಲ್ಲಿ ಕುಡಿದ. ಬೆಳಗ್ಗೆ ಅವನ ಜ್ವರ ಇಳಿದಿತ್ತು. ಅವನು ಶಾಂತಮ್ಮನಿಗೆ ಧನ್ಯವಾದ ಹೇಳಲು ಮರೆತಿದ್ದ. ಮನೆಯಲ್ಲಿ ರುಕ್ಮಿಣಿ ಅತ್ಯಂತ ಆಪ್ತವಾದ ಸಂಬಂಧವೆಂದರೆ ಆಕೆಯ ಮೊಮ್ಮಗ ಆಯುಷ್ನೊಂದಿಗೆ. ಆಯುಷ್ ಸುಮಾರು ಐದು ವರ್ಷದವನು. ಅವನಿಗೆ ತನ್ನ ಶ್ರೀಮಂತ ಪೋಷಕರಿಂದ ಸಿಕ್ಕಿದ್ದು ಬರೀ ಆಟಿಕೆಗಳು, ಸಮಯವಲ್ಲ. ಅವನು ಯಾವಾಗಲೂ ದುಃಖಿತನಾಗಿದ್ದ. ರುಕ್ಮಿಣಿ ಅವನಿಗೆ ರಾತ್ರಿ ಮಲಗುವಾಗ ಕತೆ ಹೇಳುತ್ತಿದ್ದಳು. ಅಮ್ಮನಂತೆ, ಅಜ್ಜಿ ಹೇಳುವಂತೆ, ಶಾಂತಮ್ಮ, ನೀನು ನನ್ನ ಅಮ್ಮನಿಗಿಂತ ಒಳ್ಳೆಯವಳು. ನನ್ನ ಅಮ್ಮ ಯಾವಾಗಲೂ ಬಿಜಿ ಇರ್ತಾಳೆ ಎಂದು ಆಯುಷ್ ಮುಗ್ಧತೆಯಿಂದ ಹೇಳಿದ. ಹಾಗೆ ಹೇಳಬಾರದು ಮಗು, ನಿನ್ನ ಅಮ್ಮನಿಗೆ ಬೇರೆ ಕೆಲಸಗಳಿವೆ. ಅಜ್ಜಿ ಅಂದರೆ ಎಲ್ಲರಿಗೂ ಪ್ರೀತಿ ಜಾಸ್ತಿ ಅಲ್ವಾ ಎಂದು ರುಕ್ಮಿಣಿ ಕಣ್ಣೀರು ಬಚ್ಚಿಟ್ಟು ನಕ್ಕಳು. ಆಯುಷ್ನ ನೆಚ್ಚಿನ ಆಹಾರಗಳೆಂದರೆ ಶಾಂತಮ್ಮ ಮಾಡುವ ಆಲೂಗೆಡ್ಡೆ ಪಲ್ಯ ಮತ್ತು ರೊಟ್ಟಿ. ಈ ಆಹಾರಗಳು ಅರ್ಜುನನ ಬಾಲ್ಯದ ನೆನಪುಗಳಾಗಿದ್ದವು. ಒಂದು ದಿನ ಪ್ರಿಯಾ ಈ ಆಹಾರವನ್ನು ನೋಡಿ, ಶಾಂತಮ್ಮ, ಇದೇನು ರುಚಿಯಿಲ್ಲದ ಹಳ್ಳಿಯ ಆಹಾರ ಮಾಡುತ್ತಿದ್ದೀಯ, ಈ ಮನೆಯಲ್ಲಿ ಇವು ನಡೆಯಲ್ಲ ಎಂದು ಕೋಪಗೊಂಡಳು. ಆಯುಷ್ ಅಳಲು ಶುರು ಮಾಡಿದ. ರುಕ್ಮಿಣಿ ಪ್ರಿಯಾಳ ಕೋಪಕ್ಕೆ ಹೆದರಿ, ಕ್ಷಮಿಸಿ ಮೇಡಂ, ಮಗು ಕೇಳಿದ್ದಕ್ಕೆ ಮಾಡಿಕೊಟ್ಟೆ ಎಂದು ಮೌನವಾದಳು. ಒಂದು ದಿನ ಭೀಕರ ರಾತ್ರಿ ನಗರಾದ್ಯಂತ ಭಾರೀ ಮಳೆಯಾಗುತ್ತಿತ್ತು. ಗುಡುಗು ಸಿಡಿಲುಗಳು ಭಯಂಕರವಾಗಿ ಅಪ್ಪಳಿಸುತ್ತಿದ್ದವು. ಆಯುಷ್ಗೆ ಹಠಾತ್ ಉಸಿರಾಟದ ತೊಂದರೆ ಕಾಣಿಸಿಕೊಂಡಿತು. ವಿಪರೀತ ಜ್ವರ ಬಂದಿತು. ಪ್ರಿಯಾ ಮತ್ತು ಅರ್ಜುನ್ ಇಬ್ಬರೂ ಆತಂಕಗೊಂಡರು. ಕಾರು ಹೊರಗೆ ತೆಗೆಯಲು ಸಾಧ್ಯವಾಗುತ್ತಿರಲಿಲ್ಲ. ಫೋನ್ ಲೈನ್ ಕೂಡ ಕಟ್ಟಾಗಿತ್ತು. ಪ್ರಿಯಾ ಅಳುತ್ತಾ, ಏನು ಮಾಡಬೇಕು ಅರ್ಜುನ್, ಆಯುಷ್ ಉಸಿರಾಡುತ್ತಿಲ್ಲ ಎಂದಳು. ಅರ್ಜುನ್ ಗೊಂದಲದಲ್ಲಿ ತನ್ನ ಕೈಗಳನ್ನು ಹಿಡಿದುಕೊಂಡು, ದೇವರೇ, ನೀನು ಏಕೆ ಹೀಗೆ ಮಾಡುತ್ತಿದ್ದೀಯಾ ಎಂದು ಗೋಳಾಡಿದ. ಈ ಶಬ್ದ ಕೇಳಿ ರುಕ್ಮಿಣಿ ಒಳಗೆ ಧಾವಿಸಿದಳು. ಆಯುಷ್ನ ಸ್ಥಿತಿ ನೋಡಿ ಅವಳು ಒಂದು ಕ್ಷಣ ತಾಯಿಯಾಗಿಯೇ ಬಿಟ್ಟಳು. ಅವಳು ಬೇರೆ ಯಾವುದರ ಬಗ್ಗೆಯೂ ಯೋಚಿಸಲಿಲ್ಲ. ನನ್ನ ಮೊಮ್ಮಗ ಬದುಕಬೇಕು ಎಂಬ ಧ್ವನಿ ಅವಳೊಳಗೆ ಬಂದಿತು.
ರುಕ್ಮಿಣಿ ತಕ್ಷಣ ಹಳ್ಳಿಯಲ್ಲಿ ತಾನು ಬಳಸುತ್ತಿದ್ದ ಅಲೋಪತಿಯ ಔಷಧಿಯ ಬಗ್ಗೆ ಯೋಚಿಸಿದಳು. ತಕ್ಷಣ ಹಿತ್ತಲಿಗೆ ಧಾವಿಸಿ ತುಳಸಿ ಮತ್ತು ಕೆಲವು ಸಸ್ಯಗಳ ಎಲೆಗಳನ್ನು ತಂದು ಅವನ್ನು ಕುಟ್ಟಿ ಬಿಸಿ ಮಾಡಿ ಆಯುಷ್ನ ಎದೆಗೆ ಹಚ್ಚಿದಳು. ನಂತರ ಆಯುಷ್ನ ಬೆನ್ನನ್ನು ಒಂದು ನಿಖರವಾದ ಲಯದಲ್ಲಿ ಸವರಿ ಅವನ ಉಸಿರಾಟವನ್ನು ಪುನಃ ಸ್ಥಿರಗೊಳಿಸಲು ಪ್ರಯತ್ನಿಸಿದಳು. ಈಕೆಯ ಕೈಗಳಲ್ಲಿನ ಸ್ಪರ್ಶದಲ್ಲಿ ವಿಶಿಷ್ಟವಾದ ಶಕ್ತಿ ಇತ್ತು. ಅವಳ ಮುಖದ ಮೇಲಿನ ಕಳಕಳಿ, ಆ ಕಣ್ಣುಗಳು, ಅವಳು ಒಂದು ಕೆಲಸದವಳಲ್ಲ, ಅವಳು ಒಬ್ಬ ತಾಯಿ. ಹತ್ತು ನಿಮಿಷಗಳಲ್ಲಿ ಆಯುಷ್ಗೆ ಸ್ವಲ್ಪ ಸಮಾಧಾನವಾಯಿತು. ಮತ್ತು ಅವನ ಉಸಿರಾಟದ ರಿದಮ್ ಸರಿಹೋಯಿತು. ಪ್ರಿಯಾ ಮತ್ತು ಅರ್ಜುನ್ ಇಬ್ಬರೂ ಆಕೆಯ ಕಾರ್ಯವನ್ನು ಮಂತ್ರಮುಗ್ಧರಾಗಿ ನೋಡುತ್ತಿದ್ದರು. ಅದೇ ಕ್ಷಣದಲ್ಲಿ ತೀವ್ರ ಆತಂಕದಲ್ಲಿ ರುಕ್ಮಿಣಿ ಆಯುಷ್ನ ತಲೆಯ ಮೇಲೆ ಕೈಯಾಡಿಸಿ ಅರ್ಜುನನತ್ತ ನೋಡಿ, ಅರ್ಜುನ್, ನನ್ನ ಮಗ ನೀನು. ಎಚ್ಚರಿಕೆಯಿಂದ ಇರಬೇಕಾಗಿತ್ತು ಮಗು. ಇವತ್ತು ಇವತ್ತು ಎಂದು ಗೊಂದಲದಲ್ಲಿ ಮಾತನಾಡಿದಳು. ಅರ್ಜುನನ ಕಿವಿಗಳಿಗೆ ಮಗ ಎಂಬ ಪದ ಬಿದ್ದಾಗ ಆತನಿಗೆ ದಿಗಿಲಾಯಿತು. ಶಾಂತಮ್ಮ ತನ್ನನ್ನೇ ಮಗ ಎಂದು ಏಕೆ ಕರೆದಳು? ಅವಳ ಕಣ್ಣುಗಳಲ್ಲಿನ ಆ ಪೂರ್ತಿ ಪ್ರೀತಿ, ಆ ನಿಖರವಾದ ಕಾಳಜಿ ಅವನಿಗೆ ಏನನ್ನೋ ನೆನಪಿಸಿತು. ಅರ್ಜುನ್ ಗಮನಿಸಿದ. ಶಾಂತಮ್ಮನ ಕಣ್ಣುಗಳು, ಅವಳು ಕೋಪಗೊಂಡಾಗ ಮೂಗಿನ ಮೇಲೆ ಬೀಳುವ ಸಣ್ಣ ಗೆರೆ, ಇವೆಲ್ಲವೂ ತಾನು ಕಳೆದುಕೊಂಡಿರುವ ಒಂದು ಮುಖವನ್ನು ಹೋಲುತ್ತಿದ್ದವು. ಆ ತಾಯಿಯ ಮುಖ. ಮರುದಿನ ಬೆಳಗ್ಗೆ ಅರ್ಜುನ್ ಶಾಂತಮ್ಮನನ್ನು ತನ್ನ ಕೋಣೆಗೆ ಕರೆದರು. ಪ್ರಿಯಾ ಕೂಡ ಅಲ್ಲಿಗೆ ಬಂದಳು. ಶಾಂತಮ್ಮ ತನ್ನ ಮಗುವಿನ ಪ್ರಾಣ ಉಳಿಸಿದ್ದಕ್ಕೆ ಧನ್ಯವಾದಗಳು. ಆದರೆ ನಿನ್ನ ಇಂದಿನ ರಾತ್ರಿಯ ನಡತೆ, ನೀನು ನನ್ನನ್ನು ಮಗ ಎಂದು ಕರೆದೆ ಏಕೆ ಎಂದು ಅರ್ಜುನ್ ನೇರವಾಗಿ ಕೇಳಿದ. ರುಕ್ಮಿಣಿ ತಲೆ ತಗ್ಗಿಸಿಯೇ ನಿಂತಳು. ಆ ಕ್ಷಣದ ಆತಂಕದಲ್ಲಿ ಅವಳ ವೇಷ ಬಯಲಾಗುವ ಭಯ ಕಾಡಿತ್ತು. ನಿಮಗೆ ತಪ್ಪು ಕೇಳಿಸಿರಬಹುದು ಸರ್. ನಾನು ಹಳ್ಳಿಯಲ್ಲಿ ಎಲ್ಲರನ್ನೂ ಮಗು ಎಂದು ಪ್ರೀತಿಯಿಂದ ಕರೆಯುವ ಅಭ್ಯಾಸ ನಮಗಿದೆ ಎಂದು ಅವಳು ಸುಳ್ಳು ಹೇಳಿದಳು. ಅರ್ಜುನ್ ಒಪ್ಪಲಿಲ್ಲ. ಅವನು ಇದ್ದಕ್ಕಿದ್ದಂತೆ ಅವಳ ಕೈ ಹಿಡಿದು ಆಕೆಯ ಸೀರೆಯ ಕೆಳಗೆ ಆಕೆಯ ಮಣಿಕಟ್ಟನ್ನು ಪರೀಕ್ಷಿಸಿದ. ಅಲ್ಲಿ ತಂದೆ ಕೊಟ್ಟ ಹಳೆಯ ಬೆಳ್ಳಿಯ ಬಳೆ ಈಗಲೂ ಅದೇ ಹಳೆಯ ವಿನ್ಯಾಸದಲ್ಲಿ ಹೊಳೆಯುತ್ತಿತ್ತು. ಅರ್ಜುನ್ ತನ್ನ ತಾಯಿಯ ಕೈಗಳನ್ನು ಚೆನ್ನಾಗಿ ತಿಳಿದಿದ್ದ. ಈ ಕೈಗಳು ತನ್ನ ತಲೆ ಸವರಿವೆ, ತನ್ನ ಬಾಯಿಗೆ ತುತ್ತು ನೀಡಿದೆ ಎಂದು ಅವನಿಗೆ ಸ್ಪಷ್ಟವಾಯಿತು. ಅವನ ಹೃದಯ ನುಚ್ಚು ನೂರಾಯಿತು. ನೀವು ನೀವು ಶಾಂತಮ್ಮನಲ್ಲ, ನೀವು ನನ್ನ ಅಮ್ಮ ರುಕ್ಮಿಣಿ ಎಂದು ಗಟ್ಟಿಯಾಗಿ ಅರಿತು ಹೇಳಿದ.
ರುಕ್ಮಿಣಿ ಇನ್ನೆಂದಿಗೂ ಮರೆಮಾಚಲು ಸಾಧ್ಯವಾಗದ ದುಃಖದಿಂದ ಕಣ್ಣೀರು ಹಾಕಿದಳು. ಅವಳು ಮೊಣಕಾಲೂರಿ ಅತ್ತಳು. ಹೌದು ಅರ್ಜುನ್, ನಾನು ನಿನ್ನ ಅಮ್ಮ. ಬೇರೆ ದಾರಿ ಕಾಣಲಿಲ್ಲ ಮಗು. ನಿನ್ನ ಮನೆಯ ಒಂದು ಮೂಲೆಯಲ್ಲಿ ನಿನ್ನನ್ನು ಒಮ್ಮೆ ನೋಡಲು, ನಿನ್ನ ಬಂಗಾರದ ಬದುಕನ್ನು ಕಣ್ತುಂಬ ನೋಡಲು, ನಿನ್ನ ಖುಷಿ ನೋಡಲು ಬಂದೆ. ನಿನಗೆ ಮುಜುಗರ ಆಗಬಾರದೆಂದು ಶಾಂತಮ್ಮನ ವೇಷ ಧರಿಸಿದೆ. ನನ್ನಿಂದ ನಿನ್ನ ಜೀವನಕ್ಕೆ ಕಳಂಕ ಬರಬಾರದೆಂದು. ಅರ್ಜುನನ ಕಣ್ಣುಗಳಿಂದಲೂ ನೀರು ಹರಿಯಿತು. ಆತನ ಯಶಸ್ಸು, ಹಣ, ಪ್ರತಿಷ್ಠೆ ಎಲ್ಲವೂ ಮಣ್ಣಿನಂತೆ ಕಾಣತೊಡಗಿದವು. ನಾನು ನಿನ್ನನ್ನು ಕೆಲಸದವಳನ್ನಾಗಿ ನೋಡಿದೆನೆ? ಇಷ್ಟು ದೊಡ್ಡ ಮನೆ ಕಟ್ಟಿಸಿ ನಿನಗೆ ಇಲ್ಲಿ ಜಾಗವಿಲ್ಲದೆ ಮಾಡಿದೆನೆ? ನನ್ನ ಅಹಂಕಾರ ಮತ್ತು ಅಜ್ಞಾನವೇ ನನಗೆ ಅತಿ ದೊಡ್ಡ ಶಿಕ್ಷೆ ಅಮ್ಮ. ಪ್ರಿಯಾ ಕೂಡ ಈ ದೃಶ್ಯದಿಂದ ಕರಗಿ ಹೋಗಿದ್ದಳು. ಶಾಂತಮ್ಮನಲ್ಲಿ ತಾನು ಕಂಡಿದ್ದ ಕಾಳಜಿ, ಪ್ರೀತಿ ಇದೆಲ್ಲವೂ ತಾಯಿಯ ಪ್ರೀತಿ ಎಂದು ಈಗ ಅವಳಿಗೆ ಅರ್ಥವಾಯಿತು. ಅವಳು ರುಕ್ಮಿಣಿಯ ಪಾದಗಳಿಗೆ ಬಿದ್ದು ಕ್ಷಮೆ ಯಾಚಿಸಿದಳು.
ರುಕ್ಮಿಣಿ ಅವರನ್ನು ಎಬ್ಬಿಸಿ, ಬೇಡ ಮಗು, ಕ್ಷಮೆ ಯಾಚಿಸಬೇಡಿ. ನಿಮ್ಮ ಸಂತೋಷದಲ್ಲಿ ನಾನು ಸಂತೋಷವಾಗಿದ್ದೇನೆ. ಇದು ಭಗವಂತನ ನ್ಯಾಯ. ನನ್ನ ಮಗನ ಯಶಸ್ಸನ್ನು ಕಣ್ತುಂಬ ನೋಡುವ ಭಾಗ್ಯ ನನಗೆ ಸಿಕ್ಕಿತಲ್ಲ, ಅದಕ್ಕಿಂತ ದೊಡ್ಡ ನ್ಯಾಯವಿಲ್ಲ ಎಂದಳು. ಆ ದಿನದಿಂದ ಬಂಗಲೆಯ ವಾತಾವರಣ ಸಂಪೂರ್ಣವಾಗಿ ಬದಲಾಯಿತು. ರುಕ್ಮಿಣಿ ಇನ್ನು ಕೆಲಸದಾಳಾಗಿರಲಿಲ್ಲ. ಆಕೆ ಮನೆಯ ಯಜಮಾನಿ, ಅರ್ಜುನನ ತಾಯಿ, ಆಯುಷ್ನ ಪ್ರೀತಿಯ ಅಜ್ಜಿಯಾದಳು. ಆಕೆಯ ಹಳೆಯ ಹಳ್ಳಿಯ ಬಟ್ಟೆಗಳ ಜಾಗದಲ್ಲಿ ಹೊಸ ಉತ್ತಮ ಸೀರೆಗಳು ಬಂದವು.
ಆದರೆ ಆಕೆಯ ಮುಖದಲ್ಲಿನ ಮಮತೆ ಮತ್ತು ಪ್ರೀತಿಯ ನಗು ಮಾತ್ರ ಬದಲಾಗಲಿಲ್ಲ. ಅರ್ಜುನ್ ತನ್ನ ತಾಯಿಯ ಮಹತ್ವವನ್ನು ಅರಿತ. ಆತ ಎಲ್ಲರ ಮುಂದೆ ಕ್ಷಮೆಯಾಚಿಸಿ ತನ್ನ ಕಂಪನಿಗೆ ಹೋಗುವುದಕ್ಕಿಂತ ಮೊದಲು ಪ್ರತಿದಿನ ತಾಯಿಯ ಜೊತೆ ಸಮಯ ಕಳೆಯಲು ಶುರು ಮಾಡಿದ. ಅವನಿಗೆ ಅರ್ಥವಾಯಿತು, ಹಣದಿಂದ ಕಟ್ಟಿದ ಮನೆಯು ಐಷಾರಾಮಿ ಆಗಿರಬಹುದು, ಆದರೆ ತಾಯಿಯ ಪ್ರೀತಿಯಿಂದ ತುಂಬಿದ ಮನೆಯೇ ಸ್ವರ್ಗ. ತಾಯಿಯ ವಾತ್ಸಲ್ಯ ಎಷ್ಟು ದೊಡ್ಡದೆಂದರೆ ಅವಳು ತನ್ನ ಮಗನ ಸಂತೋಷಕ್ಕಾಗಿ ತಾನೇ ಬಾಗಿಲು ಒರೆಸುವ ಕೆಲಸದವಳ ವೇಷ ಧರಿಸಲು ಸಿದ್ಧಳಾಗುತ್ತಾಳೆ. ಇದು ನಿಜವಾದ ತ್ಯಾಗ. ಮಗುವಿನ ಪ್ರೀತಿಗಾಗಿ ತಾಯಿ ಮಾಡುವ ಈ ತ್ಯಾಗಕ್ಕೆ ಪ್ರತಿಯಾಗಿ ದೇವರು ಕೊಟ್ಟ ಆಶೀರ್ವಾದವೇ ಅರ್ಜುನನ ಹೃದಯದಲ್ಲಿ ಜಾಗೃತಿ ಮತ್ತು ಕುಟುಂಬದ ಮರುಸಂಪರ್ಕ. ಆದುದರಿಂದ ಇದು ಕೇವಲ ಕಥೆಯಲ್ಲ, ಇದು ದೇವರೇ ಕೊಟ್ಟ ನ್ಯಾಯ ಮತ್ತು ವೇಷದೊಳಗಿನ ವಾತ್ಸಲ್ಯದ ಸಂಕೇತ. ಈ ಕಥೆಯಿಂದ ನಿಮ್ಮ ಯಶಸ್ಸಿನ ಉತ್ತುಂಗದಲ್ಲಿ ನಿಂತಾಗ ನಿಮ್ಮನ್ನು ಮೇಲೆತ್ತಿದವರನ್ನು ಮರೆಯಬೇಡಿ. ಪೋಷಕರು ನೀಡುವ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಅವರ ಮಮತೆಗೆ ಮಣಿಯುವುದೇ ನಿಜವಾದ ಭಗವಂತನ ನ್ಯಾಯ.